ಹಾಯ್ ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ನಿಮ್ಗೆಲ್ರಿಗೂ. ನೋಡಿ, ಒಂದು ಹೊಸ ರೂಟ್ ಇದೆ ನೋಡಿ ಸಿನ್ನೂರಲ್ಲಿ. ನಾನು ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದರೆ ಅನ್ಕೊಂಡಿದ್ದೆ. ಬನವಾಸಿ ಟು ಸಿಂಧನೂರು, ವಾಯ ಬಂದ್ಬಿಟ್ಟು ಸಿರ್ಸಿ, ಹುಬ್ಬಳ್ಳಿ, ಗದಗ್, ಕೊಪ್ಪಳ, ಗಂಗಾವತಿ, ಕಾರಟಗಿ, ಸಿನ್ನೂರು ಎಲ್ಲ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು ಬನವಾಸಿ ಸಿನ್ನೂರು. ನೋಡಿ, ಎಕ್ಸ್ಟ್ರಾ ಗಾಡಿಯಾಗಿ ಒಂದು BMTC ಗಾಡಿ ಬಂದಿದೆ ಇಲ್ಲೆಲ್ಲ ಸಿನ್ನೂರು ಡಿಪೋಕ್ಕೆ. ಅಂದರೆ ರೂಟ್ ಬಂದಿದೆ ಅಡಿಷ್ನಲ್. ಬೆಂಗಳೂರು 23ನೇ ಡಿಪೋ ನೋಡಿ ಇದು BMTC ಗಾಡಿ. ಅಲ್ಲೊಂದಿದೆ, ಬನ್ನಿ ನೋಡೋಣ ಅದು ಯಾವ್ದಂತ. ಫುಲ್ ದೊಡ್ಡದಿದೆ ಬಸ್ ಸ್ಟ್ಯಾಂಡ್, ಸಖತ್ತಿದೆ, ಸಖತ್ ಕಟ್ಟಿದೆ ನಮ್ಮ bus stand idea. Bijapur to Sinnur via ಬಂದ್ಬಿಟ್ಟು Almatti, Nidagundi, Hungund, Ilkal, Kushtagi, Tavaragera, Sinnur. Sinnur depot operate ಮಾಡ್ತಾರೆ ನೋಡಿ. Bijapur to Sinnur. Kaginele Raichur via ಬಂದ್ಬಿಟ್ಟು ಹಾವೇರಿ, ಕೋಲಾ, ಮೈಲಾರಿ, ಹಡಗಲಿ, ಮೂಡಲಗಿ, ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದನ್ನು. Kaginele Raichur. Ballari to Chincholi via ಬಂದ್ಬಿಟ್ಟು Siruguppa, Sinnur, Lingsugur, shop. Manvi to Hosapete via ಬಂದ್ಬಿಟ್ಟು ಸಿನ್ನೂರು, ಗಂಗಾವತಿ, ಅಂಜನಾದ್ರಿ ಬೆಟ್ಟ, ಹುಲಗಿ, ಹೊಸಪೇಟೆ. ಮಾನ್ವಿ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ, ಮಾನ್ವಿ ಹೊಸಪೇಟೆ. ಸಿನ್ನೂರು ಟು ಹುಬ್ಬಳ್ಳಿ ವಾಯ ಬಂದ್ಬಿಟ್ಟು ಕಾರಟಗಿ, ಗಂಗಾವತಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ. ಗಂಗಾವತಿ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ, ಸಿನ್ನೂರು ಟು ಹುಬ್ಬಳ್ಳಿ. ಇನ್ನೊಂದಿದೆ ನೋಡಿ ಇಲ್ಲಿ, Raichur to Gangavathi via Manvi, Sinnur, Karatagi, Gangavathi. Raichur third depot operate ಮಾಡ್ತಾರೆ ಗಾಡಿ ಅದು ನೋಡಿ. ಕುಕ್ನೂರು ಟು ಮಂತ್ರಾಲಯ ವಾಯ ಬಂದ್ಬಿಟ್ಟು ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ಮಂತ್ರಾಲಯ. ಕುಕ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕುಕ್ನೂರು ಮಂತ್ರಾಲಯ ಇಂಟರ್ಸ್ಟೇಟ್ ಗಾಡಿ. ಇನ್ನೊಂದು ಪಕ್ಕದಲ್ಲಿ ಇರೋದು ಕುಷ್ಟಗಿ ರಾಯಚೂರು ರತ್ನಾಪುರ್ ಹಟ್ಟಿ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಮಾಡಿದ್ದಾರೆ ನೋಡಿ ಇದನ್ನು. Kushtagi Raichur via Sinnur, Manvi, Raichur. Jevargi Bengaluru via Yadrami, Kembhavi, Hunasagi, Kikkeri, Lingsugur, Ballari, Bengaluru. Jevargi depot operate ಮಾಡ್ತಾ ಇರೋದು. ಅದು ಬಂದ್ಬಿಟ್ಟು ರಾಯಚೂರು ಟು ಬೆಂಗಳೂರು ವಾಯ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಗಾಡಿ ನೋಡಿ ಅದನ್ನು. ರಾಯಚೂರು ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ. ಸಿನ್ನೂರು ಟು ಕುಷ್ಟಗಿ ವಾಯ ಬಂದ್ಬಿಟ್ಟು ತಾವರಗೆರೆ, ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ನೋಡಿ ಇದು.
ನೋಡು, Chikkaballapur to Raichur via ಬಂದ್ಬಿಟ್ಟು ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಮಾನ್ವಿ, ರಾಯಚೂರು. ಚಿಕ್ಕಬಳ್ಳಾಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಇಲ್ಲೊಂದಿದೆ ನೋಡಿ, Jevargi Bengaluru day route Sinnur to Bengaluru ಗಾಡಿ ನೋಡಿ ಇದು. ಅಡಿಷನಲ್ ಆಗಿ ಓಡಿಸಿದ್ದಾನೆ ಸಿನ್ನೂರು ಡಿಪೋದವ್ರು, BS3 ಗಾಡಿ. ಅಲ್ಲೊಂದು ಹೋಗ್ತದೆ ನೋಡಿ, Raichur to Bengaluru via Sinnur, Ballari, Challakere, Tumakuru, Bengaluru. Koppal to Raichur via ಬಂದ್ಬಿಟ್ಟು Gangavathi, Karatagi, Sinnur, Manvi, Raichur. Koppal depot operate ಮಾಡ್ತಾರೆ ಗಾಡಿ ನೋಡಿ ಇದು. ನೋಡಿ, ಪಕ್ಕದಲ್ಲಿ ಬಂದ್ಬಿಟ್ಟು Kaginele Raichur via Haveri, Mailar, Hadagali, Mudalagi, Koppal, Gangavathi, Sinnur, Manvi, Raichur. Sinnur depot operate ಮಾಡ್ತಾರೆ ಗಾಡಿ ಇದನ್ನು. ಪಕ್ಕದಲ್ಲಿ ಬಂದ್ಬಿಟ್ಟು ಬಳ್ಳಾರಿ ಟು ರಾಯಚೂರು ಗಾಡಿ via Siruguppa, Sinnur, Ballari. Ballari first depot operate ಮಾಡ್ತಾರೆ ಗಾಡಿ ನೋಡಿ ಇದು. ಹುಬ್ಬಳ್ಳಿ ಟು ರಾಯಚೂರು ವಾಯ ಬಂದ್ಬಿಟ್ಟು ಗದಗ್, ಗಜೇಂದ್ರಗಡ, ಕುಷ್ಟಗಿ, ಸಿನ್ನೂರು, ರಾಯಚೂರು. ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಹುಬ್ಬಳ್ಳಿ ರಾಯಚೂರು. ಇನ್ನೊಂದು ಪಕ್ಕದಲ್ಲಿರೋದು ಮಸ್ಕಿ ಡಿಪೋನೆ, ಮಸ್ಕಿ ಬಳ್ಳಾರಿ ವಾಯ ಬಂದ್ಬಿಟ್ಟು ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ. ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದನ್ನ. ನೋಡಿ, Sinnur to Hubballi via Gangavathi, Koppal, Gadag, Hubballi. Sinnur depot ಅವರು ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದನ್ನ. ಪಕ್ಕದಲ್ಲಿರೋದು ಸಿನ್ನೂರು ಡಿಪೋನೆ. ಬೋರ್ಡ್ ಇಲ್ಲ ಗುರು ಅದು ಗಾಡಿಗೆ. ಆ ಪಾಯಿಂಟ್ ಬಂದ್ಬಿಟ್ಟು ಗಂಗಾವತಿ ಪಾಯಿಂಟ್ ಹಾಕಿದ್ದಾನೆ. ಗಂಗಾವತಿ ಹೋಗ್ಬೋದು, ಇಲ್ಲಿ ಕಾರಟಿ ಹೋಗ್ಬೋದು ಗಾಡಿ. ಇನ್ನೊಂದು ಗಾಡಿ ಇದೆ ನೋಡಿ ಇಲ್ಲಿ, ರಾಯಚೂರ್ ಹಾವೇರಿ ವಾಯ್ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರ್, ತಾವರ್ಗೆರ, ಗಜೇಂದ್ರಗಡ, ಕುಷ್ಟಗಿ, ಗದಗ್, ಸವಣೂರು, ಹಾವೇರಿ. ಹಾವೇರಿ ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದನ್ನು. ಸಿನ್ನೂರು ಗ್ರಾಮಾಂತರ ಗಾಡಿ ನೋಡಿ ಇದು. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಸಿನ್ನೂರು ಗ್ರಾಮಾಂತರ. ಅಲ್ಲೊಂದು ಹೋಗ್ತದೆ ನೋಡಿ, Sinnur Jaliyal, Hanchinal camp, Basapur. Sinnur depot operate ಮಾಡ್ತಾರೆ ಅದನ್ನ ಗಾಡಿನ, ಸಿನ್ನೂರ್ ಬಸಾಪುರ್. ಇಲ್ಲೊಂದಿದೆ ನೋಡಿ, ಸಿನ್ನೂರ್ ಟು ವೀರಾಪುರ್, ಸಿನ್ನೂರ್ ವೀರಾಪುರ್ ಗಾಡಿ ಇದು. ಸಿನ್ನೂರ್ ಟು ಲಿಂಗಸೂರ್ ನೋಡಿ ಇದು, ವಾಯ ಮಸ್ಕಿ. ನಾನ್ ಸ್ಟಾಪ್ ಗಾಡಿ ಆಪರೇಟ್ ಮಾಡ್ತಾ ಇದ್ದಾರೆ ಮಸ್ಕಿ ಡಿಪೋದವರು, ಸಿನ್ನೂರ್ ಲಿಂಗಸೂರ್. ಇನ್ನೊಂದು ನೋಡಿ, ಇನ್ನೊಂದು ಹೊಸ ರೂಟ್ ಬಂದಿದೆ ನೋಡಿ ಈಗ, Raichur to Yellapur. Ankola depot operate ಮಾಡ್ತಿರೋದು.
ವಾಯ ನೋಡಿ, ಮಾನ್ವಿ, ಸಿನ್ನೂರು, ಕಾಟಗಿ, ಗಂಗಾವತಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ರಾಯಚೂರು ಯಲ್ಲಾಪುರ್. ಅಲ್ಲೊಂದು ಬಂತು ನೋಡಿ ಇವಾಗ ಹಡಗಲಿ ಡಿಪೋದವ್ರದ್ದು ರಾಯಚೂರು ಟು ದಾವಣಗೆರೆ, ರಾಯಚೂರು ದಾವಣಗೆರೆ ನೋಡಿ ಇದು. ವಾಯ ಮಾನ್ವಿ, ಸಿನ್ನೂರು, ಕಾಟಗಿ, ಗಂಗಾವತಿ, ಹೊಸಪೇಟ್, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ. ಹಡಗಲಿ ಡಿಪೋದವ್ರು ಮಾಡ್ತಾರೆ ಗಾಡಿ ನೋಡಿ ಇದನ್ನು. ಸಿನ್ನೂರ್ ಬೂಸಾಪುರ್ ಅಂತ ನೋಡಿ ಇದು. ಸಿನ್ನೂರ್ ಬೂಸಾಪುರ್ ಗುಂಡ, ಸಿನ್ನೂರ್ ಬೂಸಾಪುರ್ ಗುಂಡ ನೋಡಿ ಇದು ಗಾಡಿ. ಸಿನ್ನೂರ್ ಡಿಪೋ ಆಪರೇಟ್ ಮಾಡ್ತಾರೆ ಗ್ರಾಮಾಂತರ ಸಾರಿ. ಅಲ್ಲೊಂದಿದೆ ನೋಡಿ, Gangavathi to Raichur via Siddapur, Karatagi, Sinnur, Potnal, Manvi, Raichur. Sinnur depot operate ಮಾಡ್ತಾರೆ ಗಾಡಿ ಇದನ್ನು. BS3 ಗಾಡಿ ನೋಡಿ ಇದು. ಇಲ್ಲೊಂದಿದೆ ನಾನ್ ಸ್ಟಾಪ್ ಗಾಡಿ ನೋಡಿ, ಸಿನ್ನೂರ್ ಮಾನ್ವಿ ರಾಯಚೂರು. ಸಿನ್ನೂರ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ಇದನ್ನು. ಸಿನ್ನೂರ್ ರಾಯಚೂರು ಇದನ್ನು ನಾನ್ ಸ್ಟಾಪ್ ಗಾಡಿನೇ ಸಿನ್ನೂರ್ ಡಿಪೋ ಆಪರೇಟ್ ಮಾಡ್ತಾರೆ. ವಾಯ ಮಾನ್ವಿ ಬಂದ್ಬಿಟ್ಟು ಮಾನ್ವಿ ಒಂದೇ ಸ್ಟಾಪ್ ಕೊಡೋದು ಇದನ್ನು ನೋಡಿ. ಒಂದು ಇಂಟರ್ ಸ್ಟೇಟ್ ಗಾಡಿ ಇದೆ ನೋಡಿ ಇಲ್ಲಿ, Sinnur to Srishaila via Siruguppa, Adoni, Yemmiganur, Kurnool, Atmakur, Dornal, Srishaila. Sinnur depot operate ಮಾಡ್ತಾರೆ ಗಾಡಿ ನೋಡಿ. Sinnur Srishaila, Sinnur to sorry Bengaluru to Raichur to Bengaluru via ಬಂದ್ಬಿಟ್ಟು Manvi, Sinnur, Siruguppa, Ballari, Challakere, Tumakuru, Bengaluru, Raichur third depot operate ಮಾಡ್ತಾರೆ ಗಾಡಿ ನೋಡಿ. ಸಿರುಗುಪ್ಪ ಸಿನ್ನೂರ್ ನೋಡಿ ಗಾಡಿ ಇದು. ಸಿರುಗುಪ್ಪ ಸಿನ್ನೂರ್, ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಅಲ್ಲೊಂದು ಬರ್ತಾ ಇದೆ ನೋಡಿ, ಬಳ್ಳಾರಿ ಟು ಬೀದರ್ ವಾಯ್ ಬಂತು Siruguppa, Sinnur, Lingsugur, Kalaburagi, Bidar. Bidar second depot operate ಮಾಡ್ತಾರೆ ನೋಡಿ ಅದು. ನೋಡಿ ಯಾದಗಿರಿ ಟು ಬೆಂಗಳೂರು ವಾಯ್ ಬಂತು ಸುರ್ಪುರ್, ಲಿಂಗಸೂರು, ಸಿನ್ನೂರ್, ಬಳ್ಳಾರಿ, ಬೆಂಗಳೂರು. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ. ಅಲ್ಲೊಂದು ಬಂತು ನೋಡಿ ಮಾನ್ವಿ ಟು ಬೆಂಗಳೂರು ಗಾಡಿ ವಾಯ್ ಬಂತು ಸಿನ್ನೂರ್, ಬಳ್ಳಾರಿ, ತುಮಕೂರು, ಬೆಂಗಳೂರು. ನೋಡಿ ಇದು ನ್ಯೂ ರೂಟ್ ಅಂತೆ, ಬೋರ್ಡ್ ಬರ್ದಿಲ್ಲ. ಸಿನ್ನೂರ್ ಟು ಅನಂತಪುರ್ ವಾಯ್ ಬಂದ್ಬಿಟ್ಟು Siruguppa, Ballari, Anantapur. Ballari first depot operate ಮಾಡ್ತಾರೆ ನೋಡಿ. ಶಹಾಪುರ್ ಬೆಂಗಳೂರು ವಾಯ್ ಬಂದ್ಬಿಟ್ಟು ಸುರ್ಪುರ್, ಲಿಂಗಸೂರು, ಬಳ್ಳಾರಿ, ಬೆಂಗಳೂರು. ಶಾಪುರ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಶಾಪುರ್ ಬೆಂಗಳೂರು ಗಾಡಿ.